ಸರ್, ಇವತ್ತು ತಾವು ನಾಮಪತ್ರ ಸಲ್ಲಿಕೆ ಮಾಡಿದ್ದೀರಾ?
ನಾಮಪತ್ರಿಕೆ ಕಾರ್ಯಕ್ರಮ ಬೆಳಗ್ಗೆ ಆಗಲೇ ಎಲ್ಲ ಮುಗಿದಿತ್ತು. ಭಾಳ ಜನ ದೊಡ್ಡ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿದರು ಮತ್ತು ಅವರು ಎಲ್ಲ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ರು. ಅದು ಭಾಳ ಸಂತೋಷದ ವಿಷಯ. ಅದರಿಂದ ನಮಗೂ ಶಕ್ತಿ ತುಂಬಿದೆ ಈ ಮುಂಬರುವ ಕೆಲಸಕ್ಕಾಗಿ.
ಸರ್, ನಿನ್ನೆಯಿಂದಲೂ ಕೂಡ ಕಾಂಗ್ರೆಸ್ನವರು ಒಂದು ಶುರು ಮತ್ತೆ ಶುರು ಮಾಡಿರುವಂಥದ್ದು, ಯದುವೀರ್ ಅವರು ನಮ್ಗೆ ಯಾರಿಗೂ ಪರಿಚಯ ಇದ್ದಾರೆ, ಪರಿಚಯ ಇದ್ದಾರಾ, ನಮಗೆ ಪರಿಚಯ ಇಲ್ಲ, ನಿಮಗೆ ಪರಿಚಯ ಇಲ್ಲ ಅಂತ ಮಿನಿಸ್ಟ್ರಿಗಳು ಕೇಳ್ತಾ ಇದ್ದಾರೆ ಸರ್.
ಕಳೆದ 9 ವರ್ಷದಿಂದ ಮೈಸೂರಿನ ಹಾಗೂ ಕೊಡಗಿನ ಜನಾಂಗ ನಮ್ಮನ್ನ ನೋಡಿದರೆ ಹಲವಾರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥದ್ದು, ಸಮಾಜ ಸೇವೆ ಕಾರ್ಯಕ್ರಮಗಳು ಇರ್ಬೋದು, ನಮ್ಮ ಸೈಬರ್ ಭದ್ರತೆ ಪ್ರೋಗ್ರಾಮ್ ಇರ್ಬೋದು, ಇಡೀ ಕರ್ನಾಟಕದಲ್ಲೇ ಎಷ್ಟೋ ಕಾರ್ಯಕ್ರಮದಲ್ಲಿ ಅವರೆಲ್ಲರೂ ನಮ್ಮನ್ನ ನೋಡಿದರೆ ಅವ್ರ ಪರಿಚಯ ಇದೆ ಮತ್ತು ಅದಕ್ಕಾಗಿ ಅವರೇ ತೀರ್ಮಾನ ಮಾಡ್ತಾರೆ.
ಸರ್, HD ದೇವೇಗೌಡರ ಪಾತ್ರ ಇತ್ತ ಸರ್ ತಮಗೆ ಟಿಕೆಟ್ ಸಿಗುವ?
ಇಲ್ಲ.
ವೆಂಕಟೇಶ್ ಅವರು ಮಾತಾಡ್ತಾರೆ, ಮಂಡ್ಯ ಮತ್ತೆ ಹಾಸನದಲ್ಲಿ ಅವರು JDS ಅನ್ನು ಗೆಲ್ಸ್ಕೊಳ್ಳೋಕೋಸ್ಕರ HD ದೇವೇಗೌಡರು ತಮ್ಮ ಹೆಸರನ್ನ
ಯದುವೀರ್ ಅವರಿಗೆ ಟಿಕೆಟ್ ಕೊಡಿಸಿದ್ದೆ HD ದೇವೇಗೌಡರು ಅಂತ.
ಇಲ್ಲ, ಇಲ್ಲ, ಸುಳ್ಳು.
ರೆಫರ್.
ಆ ಥರದ್ದು ಯಾವುದು ಬೆಳವಣಿಗೆ ನಡೆದಿಲ್ಲ.
ಇಲ್ಲ.
ಓಕೆ ಸರ್, ಇವತ್ತು ತಾವು ನಾಮಪತ್ರ ಸಲ್ಲಿಕೆ ಮಾಡಿದ್ದೀರಾ?
ನಾಮಪತ್ರಿಕೆ ಕಾರ್ಯಕ್ರಮ ಬೆಳಗ್ಗೆ ಆಗಲೇ ಎಲ್ಲ ಮುಗಿದಿತ್ತು. ಭಾಳ ಜನ ದೊಡ್ಡ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿದರು ಮತ್ತು ಅವರು ಎಲ್ಲ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ರು. ಅದು ಭಾಳ ಸಂತೋಷದ ವಿಷಯ. ಅದರಿಂದ ನಮಗೂ ಶಕ್ತಿ ತುಂಬಿದೆ ಈ ಮುಂಬರುವ ಕೆಲಸಕ್ಕಾಗಿ.
ಸರ್, ನಿನ್ನೆಯಿಂದಲೂ ಕೂಡ ಕಾಂಗ್ರೆಸ್ನವರು ಒಂದು ಶುರು ಮತ್ತೆ ಶುರು ಮಾಡಿರುವಂಥದ್ದು, ಯದುವೀರ್ ಅವರು ನಮ್ಗೆ ಯಾರಿಗೂ ಪರಿಚಯ ಇದ್ದಾರೆ, ಪರಿಚಯ ಇದ್ದಾರಾ, ನಮಗೆ ಪರಿಚಯ ಇಲ್ಲ, ನಿಮಗೆ ಪರಿಚಯ ಇಲ್ಲ ಅಂತ ಮಿನಿಸ್ಟ್ರಿಗಳು ಕೇಳ್ತಾ ಇದ್ದಾರೆ ಸರ್.
ಕಳೆದ 9 ವರ್ಷದಿಂದ ಮೈಸೂರಿನ ಹಾಗೂ ಕೊಡಗಿನ ಜನಾಂಗ ನಮ್ಮನ್ನ ನೋಡಿದರೆ ಹಲವಾರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥದ್ದು, ಸಮಾಜ ಸೇವೆ ಕಾರ್ಯಕ್ರಮಗಳು ಇರ್ಬೋದು, ನಮ್ಮ ಸೈಬರ್ ಭದ್ರತೆ ಪ್ರೋಗ್ರಾಮ್ ಇರ್ಬೋದು, ಇಡೀ ಕರ್ನಾಟಕದಲ್ಲೇ ಎಷ್ಟೋ ಕಾರ್ಯಕ್ರಮದಲ್ಲಿ ಅವರೆಲ್ಲರೂ ನಮ್ಮನ್ನ ನೋಡಿದರೆ ಅವ್ರ ಪರಿಚಯ ಇದೆ ಮತ್ತು ಅದಕ್ಕಾಗಿ ಅವರೇ ತೀರ್ಮಾನ ಮಾಡ್ತಾರೆ.
ಸರ್, HD ದೇವೇಗೌಡರ ಪಾತ್ರ ಇತ್ತ ಸರ್ ತಮಗೆ ಟಿಕೆಟ್ ಸಿಗುವ?
ಇಲ್ಲ.
ವೆಂಕಟೇಶ್ ಅವರು ಮಾತಾಡ್ತಾರೆ, ಮಂಡ್ಯ ಮತ್ತೆ ಹಾಸನದಲ್ಲಿ ಅವರು JDS ಅನ್ನು ಗೆಲ್ಸ್ಕೊಳ್ಳೋಕೋಸ್ಕರ HD ದೇವೇಗೌಡರು ತಮ್ಮ ಹೆಸರನ್ನ
ಯದುವೀರ್ ಅವರಿಗೆ ಟಿಕೆಟ್ ಕೊಡಿಸಿದ್ದೆ HD ದೇವೇಗೌಡರು ಅಂತ.
ಇಲ್ಲ, ಇಲ್ಲ, ಸುಳ್ಳು.
ರೆಫರ್.
ಆ ಥರದ್ದು ಯಾವುದು ಬೆಳವಣಿಗೆ ನಡೆದಿಲ್ಲ.
ಇಲ್ಲ.
ಓಕೆ.
Thank you.